ಹಣಕಾಸಿನ ಕ್ಷೇತ್ರದಲ್ಲಿ ರಾಹು ಮೂರನೆಯ ಸ್ಥಾನದಲ್ಲಿರುವ ಹಿನ್ನೆಲೆಯಲ್ಲಿ ವರ್ಷದ ಆರಂಭದಿಂದಲೇ ಧೈರ್ಯ, ಹೊಸ ಆಲೋಚನೆಗಳು ಮತ್ತು ಆದಾಯವನ್ನು ಹೆಚ್ಚಿಸುವ ಮಾರ್ಗಗಳನ್ನು ಹುಡುಕುವ ಒಳಶಕ್ತಿ ನಿಮ್ಮೊಳಗೆ ಚಿಗುರಿಕೊಳ್ಳುತ್ತದೆ. ಜನವರಿ ಮಾರ್ಚ್ ನಡುವೆ ಸ್ವಲ್ಪ ಖರ್ಚು ಒತ್ತಡ ಕಂಡರೂ ಅದೇ ಸಮಯದಲ್ಲಿ ಎರಡು ಹೊಸ ಆದಾಯದ ಅವಕಾಶಗಳು ಬಾಗಿಲಿಗೆ ಬಂದು ತಟ್ಟುವಂತೆ ಕಾಣಿಸುತ್ತವೆ. ಕೇತು ಒಂಬತ್ತನೇ ಸ್ಥಾನದಲ್ಲಿ ಇರುವುದರಿಂದ ಧಾರ್ಮಿಕತೆ, ಪುಣ್ಯಯಾತ್ರೆ, ಶಾಂತಿಯನ್ನು ನೀಡುವ ದೈವ ಸನ್ನಿಧಾನ ಇವೆಲ್ಲವೂ ನಿಮ್ಮೊಳಗಿನ ಆಳವಾದ ಆತ್ಮಿಕ ಜಾಗೃತಿಗೆ ಕಾರಣವಾಗುತ್ತವೆ. ಏಪ್ರಿಲ್ ನಂತರ ರಾಹುವಿನ ಬಲವಾದ ಪ್ರಭಾವದಿಂದ ಧೈರ್ಯ ಇನ್ನಷ್ಟು ಗಾಢವಾಗಿ ಬೆಳೆಯುತ್ತದೆ. ವ್ಯವಹಾರ ಅಥವಾ ಸ್ವತಂತ್ರ ಉದ್ಯೋಗದಲ್ಲಿರುವವರು ಮಧ್ಯವರ್ಷಕ್ಕೆ ಸ್ಪಷ್ಟ ಲಾಭದ ಇಂಗಿತಗಳನ್ನು ಕಾಣುತ್ತಾರೆ. ಸಂಬಂಧಗಳ ಪ್ರಪಂಚದಲ್ಲಿ ಶುಕ್ರನ ಮೃದು ಪರಿಮಳ ವರ್ಷದ ಮೊದಲಾರ್ಧವನ್ನೇ ಮೃದುವಾಗಿಸುತ್ತದೆ. ಹೃದಯದಲ್ಲಿ ಕಾಣಿಸಿಕೊಂಡಿದ್ದ ದ್ವಂದ್ವ ಮತ್ತು ಅನುಮಾನಗಳ ಚಿಲುಮೆ ನಿಧಾನವಾಗಿ ಒಣಗುತ್ತದೆ. ಕುಟುಂಬದೊಳಗಿನ ಅಂತರಗಳು ಕರಗುತ್ತಾ ಸಂಬಂಧಗಳಲ್ಲಿ ನೀವು ಕಾಯುತ್ತಿದ್ದ ಮಾತುಗಳು ಹೃದಯಕ್ಕೆ ಒಮ್ಮೆ ಕಣ್ಣರಳಿಸುವ ಸಿಹಿಯನ್ನು ನೀಡುತ್ತವೆ. ಜುಲೈ ಸೆಪ್ಟೆಂಬರ್ ವೇಳೆ ಶನಿ ಏಳನೇ ಸ್ಥಾನಕ್ಕೆ ಬಂದಾಗ ಚಿಕ್ಕ ಚಿಕ್ಕ ಅಸಮಾಧಾನಗಳು ಎದ್ದರೂ ನಿಮ್ಮ ಧೈರ್ಯ ಮತ್ತು ಮಾತಿನ ಮೃದುವು ಎಲ್ಲವನ್ನೂ ಮತ್ತೆ ಸಮತೋಲನಕ್ಕೆ ಕರೆತರುತ್ತವೆ. ಆರೋಗ್ಯದ ವಿಷಯದಲ್ಲಿ ಮಂಗಳ ಜನವರಿ ಫೆಬ್ರವರಿಯಲ್ಲಿ ದೇಹಕ್ಕೆ ಚೆನ್ನಾದ ಶಕ್ತಿ, ಉತ್ಸಾಹ ಮತ್ತು ಹೊಸ ಚೇತನ ನೀಡುತ್ತದೆ. ಆದರೆ ಏಪ್ರಿಲ್ ಜೂನ್ ನಡುವೆ ಕೆಲವೊಂದು ದೌರ್ಬಲ್ಯ, ನಿದ್ರಾಭಂಗ ಅಥವಾ ದೇಹದ ಉರಿ ಅನುಭವವಾಗಬಹುದು. ಅದರ ನಂತರದ ಭಾಗದಲ್ಲಿ ಆರೋಗ್ಯ ಸರಾಗವಾಗಿ ಸುಧಾರಿಸುತ್ತದೆ. ಈ ವರ್ಷ ಆತ್ಮಿಕವಾಗಿ ನಿಮಗೆ ವಿಶೇಷ. ಧ್ಯಾನ, ಮಂತ್ರಸಾಧನೆ, ತೀರ್ಥಯಾತ್ರೆ ಇವೆಲ್ಲ ನಿಮ್ಮ ಮನಸ್ಸಿನ ಮೇಲೆ ಮನದೀಪ ಬೆಳಗುವಂತೆ ಆಳವಾದ ಶಾಂತಿಯನ್ನು ಸುರಿಸುತ್ತವೆ. ಒಟ್ಟಾರೆಯಾಗಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ ಪುನರುತ್ಥಾನದ ವರ್ಷ. ಹಳೆಯ ನೋವುಗಳ ಮೋಡಗಳು ಚದುರಿ, ಹೊಸ ದಾರಿಗಳು ತೆರೆದು ಜೀವನ ಮತ್ತೆ ಸುಲಭ ಶ್ವಾಸದ ನಗುವಿನಿಂದ ತುಂಬಿಕೊಳ್ಳುವ ಕಾಲ.